ಮತ್ತೆ ಈ ಸಲ ಸತ್ರ ಮುಟ್ಟಲ್ಲ. ನೀ ಮುಟ್ಟಬಾರ್ದು ಅಂದ್ರೆ ಒಂದು ಕೆಲಸ ಮಾಡ್ಬೇಕು, ನೀವು ಮುಂದೆ ಹೊಟ್ಟ ಹೋಗ್ಬೇಡಿ. ಎಲ್ಲಿ ಬಿದ್ದೆ ಅಂದ್ರ ಪಾಪ ಸೌಂಡ್ ಮಾಲಕ ಏನಾಗ್ಬೇಕು ಬರ್ಸೋಣಗ.
ಇಲ್ಲಿ ತಗೋ, ಇಲ್ಲೇ ನಿಂದಿರ್ತಾನ
ಹಾ ಇಟ್ಟ ನಿಂದ್ರ ನೀ ಮತ್ತೆ ಹಿಂಗ್ ಹಿಂಗ್ ನಿಂದಿರ್ತಾಳ್ರಿ. ಆ ಮಾತ್ರ ಟೈಮ್ದಾಗ ಏನ್ ಮಾಡ್ತಾವ? ನಾ ಏನ್ ಮಾಡ್ಲಿ ಹೇಳ್ರಿ. ನಾ ಅವಾಗ ಏನಂತ ಸ್ವಲ್ಪ ಹಿಂಗ್ ಹಿಂಗ ಹಿಂಗ್ ಹೊಳದಲ್ಲ ಅಂದ್ರೆ ಸ್ವಲ್ಪ ಹಿಂಗ್ ಹಿಂಗ್ ತಿರುಗಂತೀನಿ.
ನೋಡ್ದ, ಮತ್ ಮುಟ್ಟಿದ.
ಏ ಅವನ ಮುಟ್ಟ ಮುಟ್ಟ ಮುಟ್ಟದ್ರ ಏನ್ ಮಕ್ಳು ಆತಾವನು?
ನೋಡಲ್ ಮಕ್ಳು ಹೆಂಗ್ ಮುಕ್ಕೊಂಡವ್.
ನನ್ನ ಅಲ್ಲವ
ಮತ್ತೆ ನೋಡ್ದ ಮತ್
ಮಕ್ಳ ಇವು. ಏ ನಾ ಡ್ರೈವರ ಎದ ಎದ್ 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 ಎದ ಆಡ ಕೇಳ ಮಲಗದು, ಏ ನನ್ನ ಮಾತು ಕೇಳ ಮಲಗದು, ಅವಿ ಡ್ಯಾನ್ಸ್ ನೋಡ ಮಲಗದು, ಒಟ್ಟು ಮಲಗದವ.
ಏನಾತ್ ಹೇಳ?
ಆ ಕಡೆ ಒಳ್ಳಿಂದ್ರು ಪರ್ಸನಲ್ ಫೋಟೋ
ಥು, ನಡಿ.
ಯಾರು? ಹಾ ವಿಡಿಯೋ ಮಾಡು, ನಮ್ಮ ಮನೆ ಬಿಡು, ಚಪ್ಪಲ್ ತೊಗೊಂಡು ಹೊಡ್ಲ ನನಗೆ. ಹುಡುಗ್ಯಾರು ನೀವು ಗರ್ಲ್ಸ್ ಏನಂತಾರೆ ನೀವು ಇಂಗ್ಲೀಷ್ನಾಗ ಏನಂತಾರೆ?
ಹ್ಮ್ ಹ್ಮ್ Girls, womens.
Womens.
Hmm
Womens not is ಚಿಕ್ಕ ಗರ್ಲು.
ಬರುದ ನನಗ ಅರ್ಧ ಮರ್ಧ ಇಂಗ್ಲೀಷ್ ಬರ್ತೈತೆ, ಅದನ್ನು ಮರಸಿಡ್ತೀಯಲ್ಲೋ ಮಾರಾಯ.
ಇಂಗ್ಲೀಷ್ ಮಾತಾಡಬೇಡ, ನಾವು ಬೆಳಗಾವ್ ಬಂದು ಇಂಗ್ಲೀಷ್ ಮಾತಾಡ್ತೇವೆ, ಕನ್ನಡ ಮಾತಾಡು. ಕನ್ನಡ ಕನ್ನಡ ಬಲು
ಹ್ಮ್ ಯಾಕಡ ತಗೊಂಡ್ ನೋಡ್ತಿ?
ಎಕಡೆ చూಡ್ರಂడి ಇದು
ಏ ನೀ ಏನ್ ಕೆನಾರ ಮಾತಾಡಕ್ ಹೋಗ್ಬೇಡ, ಇದ್ದಿದ್ ಭಾಷೆನ ನೆಟ್ಟಗ ಮಾತಾಡ್ಬಾ. ಹ್ಮ್ ಹೇಳು.
ನೀವು ಹುಡುಗ್ಯಾರು ಈಗ ಯಾರೇ ಚಂದನ್ ಹುಡುಗರು ಅಂದ್ರೆ ನನ್ನಂತ ಚಂದ ಹುಡುಗರು ಕಂಡ್ರಂದ್ರ
ಹ್ಮ್ ಇಷ್ಟ್ಯಾಕ ನೀ ಭ್ರಮೆದಾಗ ಬದುಕಾತಿ ಅಂತ ನನಗ್ ಗೊತ್ತಾಗತಿಲ್ಲ.
ನಾ ಚಂದಿಲ್ಲ?
ಯಾರಂದ್ರ
ನಿನ್ನ ಹೃದಯ ಮುಟ್ಕೊಂಡು ಹೇಳು.
ನೀ ಚಂದಿಲ್ಲ.
ನಿನ್ನ ಹೃದಯನೇ ಇಲ್ಲಲ್ಲ. ಹೃದಯ ಇದ್ದವ್ರು ಯಾರು ಮುಟ್ಕೊಳ್ಳಲ್ಲಪ್ಪ. ಯಾಕೆ ಹೇಳು? ಒಳಗೊಬ್ಬ ಬಾಯ್ ಫ್ರೆಂಡ್ ಇರ್ತಾನಂತೇಳಿ. ಬಟ್ ಇದೇನು ಹೃದಯ? ನಾನು ಚಂದ ಇದ್ದೇನೆ, ನೀನು ನೋಡೋ ದೃಷ್ಟಿಯಿಂದ ನೋಡಿಲ್ಲ ನಂಗ. ಇನ್ನೊಂದು ದೃಷ್ಟಿ ಇರ್ತದ ಹುಡುಗಿಯರಿಗೆ, ಯಾವ್ದು ಗೊತ್ತನ?
ಹಿಂಗ್ ಯಾರು ಕಿಸ್ಗಾಲ್ ಹಾಕೊಂಡ್ ನಿಂದಿರ್ತಾರ? ಇಲ್ಲ ನೀನ ನೀನ ಹಾ
ಹುಚ್ಚಿ ಕಿಸ್ಕಲ್ ಹಾಕಿಲ್ಲ ಬುಡಕ್ ರಾಯಲ್ ನೆನ್ಪಿಡದ. ಅದು ಹಿಂಗೆ ರಾಯಲ್ ನೆನ್ಪಿಡ ಮೇಲೆ ಕೂತಾಗ ಹಿಂಗೆ ಯಾರು ಕುಂದ್ರಲ್ಲ. ಸ್ಕೂಟಿ ಮಾಡಿದೆ ನೀನು ಹಿಂಗಿರ್ತದ, ಸ್ವಲ್ಪ ಎಬ್ಸಾಕತ್ತಂದ್ರ ಇದು ರಾಯಲ್ ಎನ್ಫೀಲ್ಡ್. ಇನ್ನೊಂದು ಗಾಡಿ ಅದ
Royal Enfield K T M ಅಲ್ಲಿ ಕುಂತ್ರ
ಕೆ ಟಿ ಎಮ್ ಅಲ್ಲಿ ಕೂತ್ರ ಹಿಂಗ ಟೂ ಬಿ ಎಚ್ ಕೆ ಮನೆ ಇರ್ತದೆ, ನಾಲ್ಕು ಮಂದಿ ಮಕ್ಕಳು ಹಾಸಿಗೆ ತೊಗೊಂಡು. ಇನ್ನೊಂದು ಅದಕ್ಕೆ ಹೇಳ್ಬೇಡ.
ಯಾವ್ದು
ಹೊಸ ಗಾಡಿ ಬಂದು ಹೊಸ ಗಾಡಿ ಗರ್ಜ್ ಗಜ್ರಿರಲ್ಲ ಅನ್ ನೋಡಮ್ಮ, ಗರ್ಜಿರಲ್ಲ ಕರ್ರ.
ಯಾವ್ದದ?
ಇನ್ನೊಂದು ಮುಂದೆ ಅದು ನಿಂತು ಹೊಡೆಯೋದಲ್ಲ, ಕೊತ್ತು ಹೊಡೆಯೋದಲ್ಲ, ಮನೆಗೆ ಸುಡೋದು.
ಮಕ್ಕೊಂಡ್ ನೋಡಿದ
ಆದ್ರೆ ನೀವು ಹುಡುಗಿಯರು
ನಿನ್ನಂತವ್ರಿಗಂತನ ಮಾಡ್ಸಾರ ಅದನ್ನ ಕುರುಸಾಲ್ಯ.
ಹೌದು, ಕುರ್ಸಾಲ್ ಬೊಬಳೆ ಬೊಗಣೆ ಅಂದೆ, ಬೊಗಣೆ ಬೊಗಣೆ ಅಂದ್ಯಾ.
ಬುಬ್ಬುನ್ಯ, ಬಿಜಾಪುರ ಬುಬ್ಬುನ್ಯ ಹೇಳು.
ಹೌದು, ನಾವು ಗೋಳು ಗುಮ್ಮಟದವರು. ಮುಂದೆ ಗೋಳು ಗುಮ್ಮಟ, ಹಿಂದೆ ಜೋಡು ಗುಮ್ಮಟ. ಇನ್ನೊಂದು ನೋಡಿಲ್ಲ ನೀನು, ವಾಟರ್ ಟ್ಯಾಂಕ್ ಸೈಡ್ನಾಗ ಬರ್ತದ. ನಗು ನಗು ನಗು, ಎಟ್ ನಗ್ತಿ ನಗು, ಎಟ್ ನಗದು ನಕ್ ನಕ್ಕ ನಿಮ್ಮ ಮೌನ ಹಾಳು ಮಾಡಿಟ್ರು ಹುಡುಗರ ಜೀವನ. ಮತ್ತೆ ಬಾಯಿ ಹಿಂದಕ್ಕೆ
ನಿಂದ ಏನಾರ ಪ್ರಾಬ್ಲಮ್ ಹುಡುಗ್ಯಾರನ್ ಕಂಡ್ರೆ ನೀನು ಏನ್ ಆಕೇತ್ ಅದನ್ನಾರ ಹೇಳ.
ಹುಡುಗಿಯರ ಕಂಡ್ರೆ ನನಗೇನಾಗಲ್ಲ, ಹುಡುಗಿಯರ ನಾನು ನೋಡಿದ್ರೆ ಹಿಂಗೆ ಮಾಡ್ತಾರೆ.
ಮತ್ ಯಾಕೆ ಹಿಂಗ್ ಮಾಡ್ತಿ?
This is not your girl. Girl is beautiful, but beautiful girl is not your beautiful. This is Revanasidda smart boy.
ಏ ನಾ ಹೋಗ್ತೇನೋಪ್ಪ, ನೀ ಆಮೇಲೆ ಮಾತಾಡ್ಕೊ, ನಾ ಹೋಗ್ತೇನೆ.
ಒಂದೇ ಪ್ರಶ್ನೆ ಕೇಳ್ತೀನಿ, ಬಟ್ ನೀವು ಉತ್ತರ ಕೊಡು.
ಹ್ಮ್ ಹ್ಮ್
ಹುಡುಗ್ಯಾರು ಹುಡುಗರು ಬರೋಣ ಸುಮ್ಮನೆ ನೀವು ಹುಡುಗ್ಯಾರ ಹುಡುಗ್ಯಾರ ಇದ್ದಾಗ ಸುಮ್ಮನೆ ಹೆಂಗೆ ಹೆಂಗೆ ಯಾಕಡ್ರೆ ಕೂದಲು ಇರ್ತಾವ, ಯಾಕಡ್ರೆ ಹೇರ್ ಸ್ಟೈಲ್ ಇರ್ತದ, ಯಾಕಡ್ರೆ ಇದು ಬಟ್ಟಿ ಪಿಟ್ಟಿ ಯಾಕಡ್ರೆ ಇರ್ತದ ನಿಮ್ಮದು.
ಹ್ಮ್ ಹ್ಮ್
ಹುಡುಗರು ಬರ್ನ ಎಕ್ದಮ್ ಎಕ್ಸ್ಪ್ರೆಷನ್ ಚೇಂಜ್ ಆಗುತ್ತೆ. ಫಸ್ಟಿಗೆಲ್ಲ ಹಿಂಗೆ ಇಟ್ಟಿರ್ತೀರಿ ಹುಡುಗರು ಬರ್ನ.
ಅದಂತೇನ್ ಹುಡುಗ ಬರೀ ಹುಡುಗಿಯರ ಮೇಲೆ ಕಣ್ಣಿರ್ತಾವ ನಿನಗೆ. ಒಂದ್ ದಿವ್ಸ ಗಂಡಸರ್ನ ನೋಡ ನೋಡ ನಿನ್ ಕಣ್ಣ
ನಾ ಗಂಡಸಿದ್ರೆ ಗಂಡಸರಿಗೆ ಅದಕ್ಕೆ ನೋಡ್ಲಿ ಹುಚ್ಚು ಪರ್ಸು ನೋಡಿದ್ರೆ ಆಮ್ಯಾಕ್ ಬಿಟ್ಟನ
ಎಷ್ಟ್ ಹೆಂಗ್ ಹೆಂಗ್ ಕುಲುಕ್ತಾರ ಹುಡುಗಿಯರ್ ತೋರಿಸು ನಾನು.
ಹುಡುಗಿಯರಿಗೆ ತೆಳಗ ನಾರ್ ನಾಲ್ಕು ನಾಲ್ಕು ಅಡಿ ಬೋರ್ ಹಾಕತ್ತಿರ್ಬೇಕು.
ಇದನ್ನ ನೀ ಯಾವಾಗ ನೀ ಇದನ್ನ ಯಾವಾಗ ಪ್ರಾಕ್ಟೀಸ್ ಮಾಡಿ ಅನ್ಲಿನ?
ಹಾ ಹೇಳ.
ನಿನಗೆ ಮೂರು ವರ್ಷದ ಹಿಂದೆ ಪೈಲ್ಸ್ ಆಗೈತೆ ಅಂದಿದ್ದೆಲ್ಲ, ಅವಾಗ ಹಿಂಗ್ ನಡದ್ ನಡದ್ ನಿನಗೆ ರೂಢಿ ಆಗೈತಿ.
ಪೈಲ್ಸ್ ಆದ್ರೆ ಹಿಂಗೆ ನಡೀತಾರನ?
ಮತ್ತೆ
ಹಿಂಗೆ ನಡೀತಾರೆ. ಪೈಲ್ಸ್ ಆದ್ರೆ ಕೇಳು, ಯಾರ್ಯಾರ ಪೈಲ್ಸ್ ಆಗ್ಯದಿಲ್ಲಪ್ಪ? ಪುಣ್ಯ ಮಾಡಿ ಬಂದಿರಪ್ಪ. ಪೈಲ್ಸ್ ಆಗ್ಬೇಕು ವರ್ಷಗೂ ಅಮ್ಮ. ಯಾಕಂದ್ ಚಂದ ಚಂದ ನರ್ಸ್ ಬಾಯರ್ ಇರ್ತಾರ ಹಿಂದ, ಅವ್ರು ಬರ್ತಾರ, ಸರ್ ಏನಾಗ್ಯದ್ರಿ ಸರ್, ಸೂಜಿ ಚುಚ್ಚಲ ಸರ್, ಗುಳಿಗೆ ಕೊಡ್ಲಾ?
ಇದನ್ನೆಲ್ಲ ನರ್ಸ್ಗಳು ಮಾಡಂಗಿಲ್ಲ, ಡಾಕ್ಟರ್ ಹೇಳೋದ್ಮೇಲೆ.
ಓಕೆ,
ನಿಂದ ಏನಾರ ಪ್ರಾಬ್ಲಮ್ ಹೇಳೋ ಮಾರಾಯ ನಂಗ.
ನಂದು ಏನೂ ಪ್ರಾಬ್ಲಮ್ ಇಲ್ಲ. ನೀವು ಯಾಕೆ ಹುಡುಗರು ನೋಡಿದ ತಕ್ಷಣ I love you ಅಂದಿರ್ತಾರ, I love you ಯಾಕಂದ್ರೆ ನೀವು I hate you ಯಾಕಂತ್ರಿ? ಒಳಗೆ ಮನಸ್ಸಿನಾಗ ಅಗಾಧವಾದ ಪ್ರೀತಿ ಇಟ್ಕೋತೀರಿ ಯಾಕ?
ಯಾಕಂದ್ರ ನಮಗ್ ಇಷ್ಟ ಇರಂಗಿಲ್ಲ, ನೀವ್ ಎಂತೆಂತ ಕುರ್ಸಾಲೆಗಳು ಇರ್ತೀರಂತ ನಮಗ್ ಗೊತ್ತಿರೋದಿಲ್ಲ. ಗೊತ್ತಾದ್ಮೇಲೆ ನಾವು ಹ್ಞೂ ಅಂತೇವಿ.
ಗೊತ್ತಾದ ಬಳಕ ಹ್ಞೂ ಅಲ್ಲಾಗ ಅಲ್ತನ ಟೈಮ್ ಎದಕ್ಕೆ ತೋತ್ರಿ ಅಂತ ಕೇಳಿದನ.
ಹಾ ಅದ್ ಅನ್ನ ಐದು ರೂಪಾಯಿ ಐಸ್ ಕ್ರೀಮ್ ಕೊಡು ಅಂದಂಗಲ್ಲ, ಹಾ ಆತ್ ತಗೋ ಲವ್ ಮಾಡ್ತೇನೆ ಅನ್ನೋದು.
ಹಾ ಅಲ್ಲ, ಹ್ಞೂ ಹೌದು. ಲವ್ ಅಂದ್ರೆ ಏನ್ ತಿಳ್ಕೊಂಡಿದ್ದೀನಿ?
ಏನ ಏನ
ಲವ್ ಅಂದ್ರೆ ಏನ್ ತಿಳ್ಕೊಂಡಿದ್ದೀನಿ? ನಂಗೂ ಗೊತ್ತಿಲ್ಲ, ನಾ ಮಾಡಿದ್ರೆ ಗೊತ್ತಿರ್ಬೇಕಿಲ್ಲ. Love is beautiful, love is wonderful, love is ಸುಡುಗಾಡ.
swimming pool.
ಲವ್ನಾಗ ಫಸ್ಟ್ ಆನಂದ ಇರ್ತದಣ್ಣ. ಒಂದನೇ ವರ್ಷ, ಎರಡನೇ ವರ್ಷ ಆನಂದ ಆತು, ಎರಡನೇ ವರ್ಷ ಆನಂದ ಆಯ್ತಲ್ಲ. ನೈಸ್ ಮೀಟಿಂಗ್.
ಯಾಕೆ ನೀವು ಹುರುಪಿಗೆದ್ದಿ ಅಂತ ಇವತ್ತು ನನಗೆ ಗೊತ್ತಾಗಕತ್ತಿಲ್ಲ.
ಇಂಥ ಬಂಗಾರ ಅಂತ ಜನ ನನ್ನ ಲೈಫ್ನ ಭಾಳ ದಿನ ಐತೆ ವಿಷಯಕ್ಕೆ. ಎಲ್ಲಿ ಹೋದಲ್ಲಿ ಬರೀ ಸರ್ ಸರ್ ಸುಳಿ ಮಗನೇ ಸರ್ ಸರಿ ಡ್ಯಾನ್ಸರ್ ಕರ್ರಿ ಹಾಕಿರೋ ಅವನಿಗೆ ಏನ್ ಮಾತಾಡ್ತಾರೆ ಏನ್ ಸುದ್ದಿ ಕಿಮ್ಮತ್ತಿಲ್ಲ ಮಗನಿಗೆ. ಅವನು ಅದೇ ಬೇಡ ಹತ್ರ ತನ್ನ ತಳ ಕೂತು ತಳ ಕೂತು ಡ್ಯಾನ್ಸರ್ ಕರ್ರಿ ಡ್ಯಾನ್ಸರ್ ಕರ್ರಿ.
ಅದ್ ಸುಮ್ಮಿಡಿ ಸುಮ್ಮಿಡಿ ಅಲ್ಲ, ತುಂಬಿಡಿಡಿ ತುಂಬಿಡಿಡಿ.
ಹಾ ಏನ ನೀ ಏನ್ ಮಾಡ್ತಾನೆ ನಡು?
ನನ್ ಗೊತ್ತಿದೆ ಹೇಳ್ಕೊಡತೇನೆ, ಅಸಹ್ಯ ಮಾಡ್ಬೇಡ.
ಹಾ ಇಲ್ಲ
ತುಮ್
ಅಲ್ಲ ಅಲ್ಲ ಕಾವೇರಿ
ನೀ ತುಂಬಿಡಿಡಿ ತುಂಬಿಡಿಡಿ ಆಯ್ಸಿ ಒನ್ನ.
ತುಂಬಿಡಿ ಸಣ್ಣ ಹುಡುಗ ಅತ್ತಂಗ್ ಮಾಡ್ಬೇಡ.
ನಂಗೆ ಬರೋದಿಲ್ಲ, ಅದಷ್ಟ ಬರ್ತೈತಿ.
ಹಾ ಅದು ಏನ್ ಗೊತ್ತನ್ನೋದು?
ಹ್ಮ್
ಲ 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 ಲ.
ಹ್ಮ್
ಸುಮ್ಮಿಡಿ ಸುಮ್ಬಿಡ್ರಿ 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 ಬಾಳ ಬಡವ ಅದ ನಾವ. ಲವ್ ಮಾಡ್ರಿ ಲವ್ ಮಾಡ್ರಿ ಲವ್ ಮಾಡ್ರಿ Revanasidda Hiremath ಲವ್ ಮಾಡ್ರಿ.
ಬರ್ಗೆಟ್ಟನವ ಜಗ್ಗಿ ಬರ್ಗೆಟ್ಟನವ
ಎಲ್ಲಿ ಮೂಡ್ತಲ್ಲ ಬರೀ ಮೇಕಪ್ಪೇ ಬರತ್ತದ ಬರೀ. ಹಿಂದಕ್ಕೆ ಸರಿ ವಿಡಿಯೋ ಮಾಡತ್ತ ನಮ್ ಬರೀ ಆ ಕಡೆದ್ ಬರ್ತದ. ಚಂದ ಮಾಡ
ಎಲ್ಲಂದ್ರ ಆ ಕಡೆಂತ್ರ ಅಣ್ಣ ನೀ ನೋಡಲ್ಲ ಏನ್.
ನೀ. ಅವ ಮೊಬೈಲ್ ತೆಗೆದು ಹೋಗದವ ಅವ್ನು ಅವ್ನು ಥೋಳ
ಆಹಾ, ಮೊದ್ಲು ಮಾಡಿದ ವಿಡಿಯೋ ಎಲ್ಲ ನೋಡ್ಯಾರ ಅವ್ರು, ಝೂಮ್ ಮಾಡಿ ಮಾಡಿ ಅದಕ್ಕ ಮಾಡತ್ತಿಲ್ಲ ನಿನ್ ವಿಡಿಯೋ.
ನಾ ಆಗಲ್ಲ ಹೇಳಿನಿ ದೋಸ್ತ, ನಾ ಒಳಗೊಮ್ಮೆ ತೊಳ್ಕೊಳ್ಳೋದೇ ಅಂತ ಬಂದಿರ್ತೀನಿ.
ಆ ಇದು ಬೇಕಾಗಿತ್ತು, ಹಂಗ ಬಂದೇನ ಇವತ್ತಂತ.
ಹಾ ಏನ ಹುಚ್ಚ ಜಾತ್ರೆ ದಿನ ಜಳಕ ಮಾಡ್ತೀನ. ಹಾ ಏನು ಸುಮ್ಮಿಡಿ, ಅದೇ ಸುಮ್ಮಿಡಿ.
ಏನ್ ಅದು ಸುಮ್ ಹಿಡಿಯಲ್ಲ.
ಹಾ ಕರೆ ಇಡಿ. ಅವೇನಂತ ಗೊತ್ತಾನೆ ಇವತ್ತು ಕರೆನೇ ಬಾಳ ಓವರ್ ಮಾಡಕತ್ತಿದ್ವು. ಅಲಾರಾಮ್ ಹಚ್ಚಲೆ? ಹಾ ಹಾ ಒಂದು ಹಾಡ ಏನಪ್ಪ ನಿಮ್ ತಂಗಿ? ಹಾ
ಚನಪ್ಪ ಚನಗೌಡ
ಚೆನ್ನಾಗ್ ಚೆನ್ನಾಗ ಅಲ್ಲಿ ನಾವು ಮಕ್ಕೋತಾ ಹೋಗು.
ಕುಂಬಾರ
ಪ್ರೈಮರಿ ಹುಡುಗ ಇದ್ದಾನೆ, ಚಂದ ಹಾಡ್ಬೇಕು. ಹಾವ ಭಾವ ತುಂಬಿ, ಭಾವನೆ ಒಳಗೆ ತುಂಬಿ ಹರಿದು ಹನ್ನೆರಡು ಆಗ್ಬೇಕು ಜೀವನ.
ನಿಂದ ಆಗೈತಲ್ಲ ಹಂಗ?
ಯಾರ್ದು?
ನಿಂದು.
ಹುಚ್ಚಿ, ನಂದು ಹರಿದು ಹನ್ನೆರಡು ಆಗಿಲ್ಲ, ಸೊಲಿಗೆ ಆಗ್ಯದ.
ಹದಿಮೂರಾಗೈತೇನ?
ಹಾ, ಚಂದಾಗಿ ಹಾಡೋಣ. ಹಾ, ಓಕೆ. ಈಗ ನಮ್ಮ ತಂಡದ ಹೆಮ್ಮೆಯ ನೃತ್ಯ ಕಲಾವಿದೆ ತನ್ವಿ ಅವರು ಬಾಯಿಲೆ ಒಂದು ಹಾಡು ಹಾಡ್ತಾರೆ. ಜೋರಾದ ಚಪ್ಪಾಳೆ. ಹ್ಮ್ ಹಾ, ಬಾಯಿಲೆ ಹಾಡ್ರಿ, ಬಾಯಿಲೆ ಬಾಯಿಲೆ ಹಾಡ್ರಿ.
ಯಾವ್ದಾಡ್ಲಿ? ಅಲ್ಲ, ಯಾವ್ದಾಡ್ಲಿ?
ನಿನಗೆ ಯಾವ್ದು ಇಂಟ್ರೆಸ್ಟ್ ಅದ ಹಾಡು, ನೀ ನನ್ನ ನೆನೆಸ್ಕೊಂಡು ಹಾಡು. ಹ್ಮ್
ಹಾವಾದ್ರೂ ಕಚ್ಚವಾದ, ಚಳಾದ್ರೂ ಕುಕ್ಕ.
ಮೈಕ್ ಬಂದ್ ಮಾಡು. ಏನ್ ಹಾವ ನನ್ನ ನನ್ನ ಅಂದ್ರೆ ಸತ್ತು ಹೊಡಕೆ ನಿತ್ತೆ ನನಗೆ.
ನೀನ್ ನೆನೆಸ್ಕೊಂಡು ಹಾಡಂದಿಲ್ಲ, ಅದಕ್ಕೆ ನೀನ್ ನೆನೆಸ್ಕೊಂಡು ಹಾಡಿದೆ.
ಚಂದ ಹಾಡು, ಭಾವ ತುಂಬಿ, ಫೀಲ್ ತುಂಬಿ. ನ
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ,
ಓಹೋ, ನಾನು ನಾನು ನಾನೇ
ಕರಿಮಣಿ ಮಾಲೀಕ ರಾಹುಲ್ಲ.
ಆ ಒಂದ್ ಮಾಡು, ಒಂದ್ ಮಾಡ್ಬೇಕು. ಓ ನಲ್ಲ
ನೀನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಕರಿಮಣಿ ಮಾಲೀಕ.
ಹ್ಮ್, ಹ್ಮ್, ಮೋಯೆ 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 ಮೋಯೆ.
ಒಂದ್ ವಿಷಯ ಗೊತ್ತಾ ನಿನಗ?
ಏನು?
ನಮ್ಮ ಹುಡುಗರು ಒತ್ತರ ಸಂಡಾಸ್ ಬತ್ರ ಹಿಂಗೆ ಮಾಡ್ತಾರೆ.